ಹಾಯ್ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಗಿಡದಲ್ಲಿ ಅಥವಾ ಶಮಿ ವೃಕ್ಷದಲ್ಲಿ ಸಾಕ್ಷಾತ್ ದುರ್ಗಮ್ಮನ ನೆನೆಸುತ್ತಾಳೆ. 9 ದಿನ ಪೂಜೆ ಮಾಡಬೇಕು. 9 ದಿನ ಪೂಜೆ ಮಾಡೋದು ಆಗೋಲ್ಲ ಅಂದವರು ವಿಜಯದಶಮಿ ದಿನ ಪೂಜೆ ಮಾಡಬಹುದು. ತಾಯಿಯ ಮೊದಲನೇ ಅವತಾರ ಶೈಲಪುತ್ರಿ, ಎರಡನೇ ಅವತಾರ ಬ್ರಹ್ಮಚಾರಿಣಿ, ಮೂರನೇ ಅವತಾರ ಚಂದ್ರಘಟ್ಟ, ನಾಲ್ಕನೇ ಅವತಾರ ಕುಷ್ಮಾಂಡ, ಐದನೇ ಅವತಾರ ಸ್ಕಂದಮಾತ, ಆರನೇ ಅವತಾರ ಕಾತ್ಯಾಯಿನಿ, ಏಳನೇ ಅವತಾರ ಕಾಳರಾತ್ರಿ, ಎಂಟನೇ ಅವತಾರ ಮಹಾಗೌರಿ, ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ, 10ನೇ ದಿನ ವಿಜಯದಶಮಿ. ಹಾಗಾಗಿ ತಾಯಿಗೆ 10 ದಿನ ಪೂಜೆ ಮಾಡಿ ನಿಮ್ಗೆ ಏನೇನು ಬೇಕೆಲ್ಲ ತಾಯಿ ಬೇಡ್ಕೊಳ್ಳಿ. ಕಂಕಣ ಭಾಗ್ಯ, ಸಂತಾನ ಭಾಗ್ಯ ಎಲ್ಲ ತಾಯಿ ಈಡೇರಿಸ್ತಾಳೆ. ಹಾಗಾಗಿ ತಾಯಿಗೆ ಭಕ್ತಿಯಿಂದ ಬೇಡ್ಕೊಂಡ್ರೆ ತಾಯಿ ಎಲ್ಲ ಈಡೇರಿಸುತ್ತಾಳೆ. ಸ್ವಲ್ಪ ಗಾಳಿದೆ, ದೀಪ ಹತ್ತುತ್ತಾ ಇಲ್ಲ, ಹತ್ತಿ ದೀಪ ಕೂಡ ಆರ್ತಾ ಇದ್ದಾವೆ. ಚೆನ್ನಾಗಿ ಪೂಜೆ ಮಾಡಿ. ಇವಾಗ ತಾಯಿಗೆ ನೈವೇದ್ಯ ಇಡೋಣ. ಕಂಕನ ಭಾಗ್ಯ ಕೂಡ ಬರ್ಬೇಕಂದ್ರೆ ಬನ್ನಿ ಗಿಡಕ್ಕೆ ಒಂದು ಬಿಳಿ ದಾರ ತೊಗೊಂಡು ಅರ್ಶಿನ ಪುಡಿಯಲ್ಲಿ ಎದ್ದಿ 5 ಎಳೆ ದಾರ ಸುತ್ತದ್ರಿಂದ ಕಂಕನ ಭಾಗ್ಯ ಕೂಡ ಬರ್ತದೆ. ನಿಮ್ಗೆ ಯಾವ ಥರ ವರ ಬೇಕಂದು ಚೆನ್ನಾಗಿ ತಾಯಿಗೆ ಶುದ್ಧ ಮನಸ್ಸಿನಿಂದ ಬೇಡ್ಕೊಳ್ಳಿ, ತಾಯಿ ಈಡೇರಿಸುತ್ತಾಳೆ.